ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. 2015 ಜುಲೈ 27ರಂದು the India's missile man, Bharat Ratna, ಭಾರತದ ಶ್ರೇಷ್ಠ ವಿಜ್ಞಾನಿ ಹಾಗೂ ಮಾಜಿ ರಾಷ್ಟ್ರಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ APJ Abdul Kalam ಅವರು ಶಿಲಾಂಗ್ ಒಳಗ ಒಂದು ಲೆಕ್ಚರ್ ಕೊಡಬೇಕಾದ್ರ ತಮ್ಮ ಕೊನೆಯ ಉಸಿರನ್ನ ಎಳಿತಾರೆ. ಆ ಘಟನೆ ಆಗೋಕ್ಕೂ ಮುಂಚೆ ಅವ್ರ ಜೀವನದೊಳಗ ಒಂದು ಮಹತ್ತರವಾದಂಥ ಘಟನೆ ನಡೀತೈತಿ. ಅದು ಅವರ ಸರಳತೆಯನ್ನು ಎತ್ತಿ ಹಿಡಿಯುವಂಥ ಒಂದು ಘಟನೆ. ಏನ್ರಿ ಆ ಘಟನೆ ಅಂತಂದ್ರ, ಅದನ್ನ ಸೃಜನ್ ಪಾಲ್ ಸಿಂಗ್ ಅವರು "A Heart Breaking Recount of Dr. APJ Abdul Kalam's Last Moment" ಅನ್ನುವಂತಹ ತಮ್ಮ ಬರವಣಿಗೆ ಒಳಗ ಬಿಂಬಿಸ್ತಾರೆ. ಅವರು ಮತ್ತು ಅಬ್ದುಲ್ ಕಲಾಂಜಿ ಮತ್ತು ಸೃಜನ್ ಪಾಲ್ ಸಿಂಗ್ ಅವರು ಇಬ್ಬರು ಸೇರಿ ಶಿಲಾಂಗ್ಗೆ ಲೆಕ್ಚರ್ ಕೊಡಕ್ಕೆ ಹೋದಾಗ ಕಲಾಂಜಿ ಮತ್ತು ಸಿಂಗ್ ಅವರು ಉಳಿದಿರ್ತಕ್ಕಂಥ ಒಂದು ಜಾಗದಿಂದ ಅವರು ಲೆಕ್ಚರ್ ಕೊಡೋಕೆ ಹೋಗುವಂಥ ಹಾಲಿಗೆ ಹೆಚ್ಚು ಕಡಿಮೆ 1-1.5 ಗಂಟೆ ಜರ್ನಿ ಮಾಡಬೇಕಾದಂಥ ಅಷ್ಟು ದೂರ ಇರ್ತತಿ. ಆ ದೂರವನ್ನು ಕ್ರಮಿಸ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಎಲ್ಲರೂ ಏನು ಮಾಡಿರ್ತಾರ್ರಿ ಅಂತಂದ್ರೆ, ಕಲಾಂಜಿ ಅವರ ಒಂದು ಸೆಕ್ಯೂರಿಟಿ ಪರ್ಪಸ್ಗಾಗಿ ಒಂದು 5ರಿಂದ 6 ವಾಹನಗಳನ್ನು ಅಲ್ಲಿ ರೆಡಿ ಮಾಡಿರ್ತಾರೆ. ಒಂದು ಗಾಡಿಯಲ್ಲಿ ಕಲಾಂಜಿ ಮತ್ತು ಸಿಂಗ್ ಅವ್ರು ಕೂತ್ಕೋತಾರ, ಮುಂದೊಂದು ಎರಡು ಮೂರು ಗಾಡಿ, ಹಿಂದೊಂದು ಎರಡು ಮೂರು ಗಾಡಿ, ಈ ರೀತಿಯಾಗಿ ಅವ್ರ ಜರ್ನಿ ಸ್ಟಾರ್ಟ್ ಆಗ್ತೈತಿ. ಹೋಗ್ತಾ ಇರ್ಬೇಕಾದ್ರೆ ದಾರಿ ಒಳಗ ಕಲಾಂಜಿ ಅವ್ರದ ದೃಷ್ಟಿ ತಮ್ಮ ಮುಂದಿನ ಗಾಡಿ ಮೇಲೆ ಬೀಳ್ತೈತಿ. ಆ ಗಾಡಿ ಹೆಂಗಿತ್ರಿ ಅಂತಂದ್ರೆ ಓಪನ್ ಜಿಪ್ಸಿ ಆಗಿರ್ತಕ್ಕಂಥ ಗಾಡಿ. ಆ ಗಾಡಿ ಒಳಗ ಒಬ್ಬ ಸೋಲ್ಜರ್ ಏನ್ ಮಾಡ್ತಿರ್ತಾನೆ, ಎದ್ ನಿಂತು ಜರ್ನಿ ಮಾಡ್ತಾ ಇರ್ತಾನೆ. ಅದನ್ನ ನೋಡಿರ್ತಕ್ಕಂಥ ಕಲಾಂಜಿ ಅವರು ಸಿಂಗ್ ಅವ್ರಿಗೆ ಹೇಳ್ತಾರ, ಆ ಮನುಷ್ಯ ಯಾಕೆ ಎದ್ ನಿಂತಾನು, ಅವ ಎದ್ ನಿಂತಿದ್ ನೋಡ್ರಿ ನನಗೆ ಅವನಿಗೆ ಪನಿಷ್ಮೆಂಟ್ ಕೊಟ್ಟಂಗೆ ಅನ್ಸಾಗತೈತಿ, ನೀವೇನ್ ಮಾಡ್ರಿ, ಅವನಿಗೊಂದು ವೈರ್ಲೆಸ್ ಮೆಸೇಜ್ ಕೊಡ್ರಿ, ಆ ಮನುಷ್ಯಾಗ ಕೂಡ್ ಅಂತ ಹೇಳ್ರಿ ಕೆಳಗ. ಅದೇ ಪ್ರಕಾರ ಸಿಂಗ್ ಅವರು ಕೂಡ ಮೆಸೇಜ್ ಕೊಡ್ತಾರ. ಬಟ್ ಆ ವ್ಯಕ್ತಿ ಏನು ರಿಪ್ಲೈ ಮಾಡ್ತಾನ, ಸೋಲ್ಜರ್ ಏನು ಹೇಳ್ತಾನಂತಂದ್ರ, ಇಲ್ಲ, ನಮಗ ಕಲಾಂಜಿ ಅವರ ಸೆಕ್ಯೂರಿಟಿ ಉದ್ದೇಶದಿಂದ ಇದು ಕಟ್ಟುನಿಟ್ಟಾದ ಆದೇಶ ಐತಿ, ಹಿಂಗಾಗಿ ನಾ ಕೆಳಗಡೆ ಕೂಡಂಗಿಲ್ಲ, ನಾನು ನಿಂತೇ ಇರಬೇಕು, ಅದು ನಾನು ನಿಂತೇ ಇರ್ತೀನಿ, ಇದು ನನ್ನ ಡ್ಯೂಟಿ ಅಂತ ಹೇಳ್ತಾನೆ. ಅದಾದ್ಮೇಲೂ ಸಮಾಧಾನ ಆಗದೆ ಏನು ಮಾಡ್ತಾರೋ ಅಂತಂದ್ರೆ, ಅಟ್ಲೀಸ್ಟ್ ಅವ್ರಿಗೆ ರೇಡಿಯೋ ಮೆಸೇಜ್ ಆದರೂ ಹಾಕ್ರಿ, ಯಾವಾಗಾದರೂ ಕೂಡ್ಬೋದು ಆ ವ್ಯಕ್ತಿ ಕೆಳಗಡೆ ಅಂತ ಕಲಾಂಜಿಯವ್ರು ಹೇಳ್ತಾರೆ. ಆ ರೇಡಿಯೋ ಮೆಸೇಜ್ ಹಾಕಿದ್ರು ಆ ವ್ಯಕ್ತಿ ಕೆಳಗಡೆ ಕೂಡಂಗೇ ಇಲ್ಲ.
ಆಮೇಲೆ ಒಂದೆರಡು ಮೂರು ಸರಿ ಆ ವ್ಯಕ್ತಿ ಹಿಂದ್ಗಡೆ ತಿರುಗಿ ನೋಡಿದಾಗ ಕಲಾಂಜಿಯವರು ಕೈ ಸನ್ನೆ ಮಾಡಿ ಕೆಳಗೆ ಕೂಡಪ್ಪ ಅಂತ ಹೇಳ್ತಾರೆ. ಆದರೂ ಕೂಡ ಸೋಲ್ಜರ್ ತನ್ನ ಡ್ಯೂಟಿಗೆ ಕಟ್ಟು ಬಿದ್ದು ಒಟ್ಟ ಕೆಳಗಡೆ ಕೂಡ್ರಂಗಿಲ್ಲ. ಕೊನೆವರೆಗೂ 1.5 ತಾಸು ಜರ್ನಿನೂ ಕೂಡ ಏನು ಮಾಡ್ತಾನೆ, ನಿಂತ ಚಲಿಸ್ತಾನೆ. ಅದಕ್ಕೆ ಕಲಾಂಜಿಯವ್ರು ಹೇಳ್ತಾರೆ, ಇಲ್ಲ ನಾ ಆ ವ್ಯಕ್ತಿನ ಸೋಲ್ಜರ್ನ ಹೋಗಿ ಭೇಟಿ ಆಗಬೇಕು, ಭೇಟಿಯಾಗಿ ನಾ ಅವನ ಜೊತೆಗೆ ಮಾತಾಡಬೇಕು. ಅವರು the great missile man, Bharat Ratna, ಒಬ್ಬ ಸೋಲ್ಜರ್ಗೋಸ್ಕರ ಅವರು ಹುಡುಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋಗಿ ಆ ವ್ಯಕ್ತಿ ಮುಂದೆ ನಿಂತು ಹೇಳ್ತಾರ, thank you, ಧನ್ಯವಾದಪ್ಪ, ನೀನು ಭಾಳ ಸುಸ್ತಾದಂಗೆ ಕಾಣ್ತಿ, ಏನಾದರೂ ತಿಂತಿ ಏನು ಅಂತ ಕೇಳ್ತಾರೆ. ಕೇಳಿ ಹೇಳ್ತಾರೆ. ಆಮೇಲೆ ಒಂದು ಮಾತು ಹೇಳ್ತಾರು, ನನಗೋಸ್ಕರ ನೀನು ಇಷ್ಟೊತ್ತವರೆಗೂ ನಿಂತು ಬರುವಂಗಾತಲ್ಲ, I am really sorry ಅಂತ ಭಾರತ ರತ್ನ ಆಗಿರ್ತಕ್ಕಂಥ Dr APJ Abdul Kalam ಅವರು ಒಬ್ಬ ಸಾಮಾನ್ಯ ಸೋಲ್ಜರ್ಗೆ ಹೇಳ್ತಾರೆ, ಸಾಮಾನ್ಯ ಸೈನಿಕನಿಗೆ ಹೇಳ್ತಾರೆ. ಅವರ ಈ ಉಪಚಾರ ಕಂಡು, ಅವರ ಈ ಟ್ರೀಟ್ಮೆಂಟ್ ಕಂಡು ಆ ಸೋಲ್ಜರ್ಗೆ ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತತಿ. ರೋಮಾಂಚನ ಆಗಿ ಪುಳಕಿತಗೊಂಡು ಹೇಳ್ತಾನ, ಸರ್ ಆಪ್ಕೆ ಲಿಯೇ 6 ಗಂಟೆ ಬಿ ಹಮ್ ಖಡೆ ರಹೆಂಗೆ ಅಂತ ಹೇಳ್ತಾರೆ. ಅಂದ್ರೆ ನಿಮಗೋಸ್ಕರ ಬರೀ 1.5 ತಾಸೇನು 6 ತಾಸು ಕೂಡ ನಾವು ನಿಂದ್ರಾಕ್ ರೆಡಿ ಇದ್ದೀವಿ. ಅಂದ್ರೆ ಆತ ಮಾಡಿದ್ದು ಒಂದು ಕರ್ತವ್ಯ, ಅದರಲ್ಲಿ ದೊಡ್ಡತನವನ್ನು ಹುಡುಕಿದ್ದೈತಲ್ಲ, ಈ ದೊಡ್ಡ ವ್ಯಕ್ತಿಯ ಒಂದು ದೊಡ್ಡತನ. ಹಿಂಗ ನಾವು ಬರೇ ದೊಡ್ಡ ಸ್ಥಾನಗಳಿಗೆ ಹೋಗಿ ದೊಡ್ಡವರಾಗಂಗಿಲ್ರಿ ಯಾರು, ಹೌದ್ರಿ? ಆ ಸ್ಥಾನಕ್ಕೆ ತಕ್ಕಂಗ ನಾವು ನಡ್ಕೋಬೇಕು. ನಾವು ಎಷ್ಟು ಇನ್ನೊಬ್ಬರ ಮುಂದೆ ತಲೆ ಬಾಗ್ತೀವಲ್ಲ, ಅಷ್ಟು ನಮಗೆ ಅರಿವಿಲ್ದಂಗೆ ನಾವು ದೊಡ್ಡವರಾಗ್ತಾ ಹೋಗ್ತೀವಿ. ಕರ್ನಾಟಕದ ಇನ್ಫೋಸಿಸ್ ಅನ್ನ ಹುಟ್ಟು ಹಾಕಿರ್ತಕ್ಕಂತಹ ನಾರಾಯಣ ಮೂರ್ತಿಯವರ ಧರ್ಮಪತ್ನಿ ಕೂಡ ಇದ್ದಾರೆ, ಸುಧಾಮೂರ್ತಿ ಅಮ್ಮವರು. ಅವ್ರು ನಮ್ಮೆಲ್ಲರ ಕಣ್ಣು ಮುಂದೆ ಇದ್ದಾರೆ. ಅವರು ಕೂಡ ಇಷ್ಟು ಸರಳ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಂತಂದ್ರೆ ಅವರ ಸರಳ ಸಜ್ಜನಿಕೆಗೆ ಎಲ್ಲರೂ ಮಾರು ಹೋಗ್ತಾರೆ. ಅವರ ಸರಳತೆಯನ್ನು ನನಗೆ ಭಾಳ ತಿಳಿಸ್ಕೊಟ್ಟಂಥ ಒಬ್ಬ ವ್ಯಕ್ತಿ ನನ್ನ ಜೀವನದಾಗ ಯಾರ್ರಿ ಅಂತಂದ್ರೆ, ನನಗೆ ಅಕ್ಷರ ಜ್ಞಾನವನ್ನು ಕೊಟ್ಟಂಥ ನನ್ನ ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಆಗಿರ್ತಕ್ಕಂಥ Dr MP Kanvi madam ಅವರು. ಅವರು ಸುಧಾಮೂರ್ತಿ ಅಮ್ಮವ್ರ ಬಗ್ಗೆ ಭಾಳಷ್ಟು ಹೇಳಿ ಹೇಳಿ ಬರೀ ಹೇಳೋದಷ್ಟೇ ಅಲ್ಲ, ಇವನ್ ಅವರು ಕೂಡ ನಮ್ಮ ಕಣ್ವಿ ಮೇಡಮ್ ಅವರು ಕೂಡ ನೋಡಕ್ಕೆ ಹೆಂಗದಾರೆ ಅಂತಂದ್ರೆ ಅವ್ರ ಥರನ ಅದಾರ, ಅಷ್ಟು ಸರಳವಾಗಿ ಇದಾರೆ. ಇದಕ್ಕೆ ನಾವು ಹೇಳೋದೇನಂತಂದ್ರೆ, ನಾವು ಎಷ್ಟು ಸಣ್ಣವ್ರಾಗ್ತೀವಲ್ಲ ಅಷ್ಟು ನಮಗೆ ಗೊತ್ತಿಲ್ದಂಗೆ ನಾವು ದೊಡ್ಡವ್ರಾಗ್ತೀವಿ. ಅದಕ್ಕೆ ಅಪ್ಪ ಬಸವಣ್ಣನವರು ಒಂದು ವಚನದಾಗ ಹೇಳ್ತಾರ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಅವ್ರು ಯಾವಾಗಲೂ ಕಿಂಕರರಾಗ್ತಾನೆ ಬಂದರು, ಜೊತೆಗಿರ್ತಕ್ಕಂಥವ್ರನ್ನೆಲ್ಲರೂ ಶಂಕರರನ್ನಾಗಿ ಮಾಡಿದರು. ಅದಕ್ಕೆ ಇವತ್ತಿಗೂ ಅವ್ರು ಏನಾಗ್ಯಾರ್ರಿ ಅಂತಂದ್ರೆ ವಿಶ್ವಗುರು ಆಗ್ಯಾರು, ವಿಶ್ವಕ್ಕೆ ಏನು ಮಾಡ್ಯಾರು, ಬೆಳಕಾಗಿ ನಮ್ಮನ್ನೆಲ್ಲ ಪಾಲ್ಸಾಕತ್ತಾರ. ಅದಕ್ಕೆ ಶರಣರು ಹೇಳೋದೊಂದ ಮಾತು, ನಾವಾತು ನಮ್ಮ ಮಕ್ಕಳಿಗಾತು ನಾವೇನು ಕಲಿಸ್ಕೊಡ್ಬೇಕ್ರಿ ಅಂತಂದ್ರೆ ತಲೆ ಎತ್ತಿ ನಿಂದ್ರುದ ದೊಡ್ಡತನ ಅಲ್ಲ, ಎಲ್ಲಿ ತಲೆ ಬಾಗಬೇಕು ಅನ್ನುವಂಥ ದೊಡ್ಡತನ ನಮ್ಮಲ್ಲಿತ್ತು ಅಂತಂದ್ರೆ, ನಾವು ಸರಳವಾಗಿ ಇದ್ವಿ ಅಂತಂದ್ರೆ ನಮಗೆ ನಾವು ಯೋಚನೆ ಮಾಡೋಕ್ಕಾಗದೇ ಇರುವಂತಹ ಒಂದು ಏನು ದೊಡ್ಡ ಮಾನ ಸನ್ಮಾನ ಗೌರವಗಳು ನಮ್ಮ ಪಾದದಡಿ ಹುಡುಕೊಂಬರ್ತಾವೆ. ಅದಕ್ಕೆ Dr APJ Abdul Kalam ಅವರ ಈ ಒಂದು ಘಟನೆ ನಮಗೆ ಮಾದರಿ ಆಗುತ್ತೆ. ಎಲ್ಲರಿಗೂ ಶರಣು ಶರಣಾರ್ಥಿ.